ಬೀಯಿಂಗ್ ಎ ಮುಸ್ಲಿಂ ಗಾಯ್ ಈ ಒಂದು ವಿಷಯದ ಬಗ್ಗೆ ಮಾತಾಡಿದ್ರೆ ತಪ್ಪಾಗ್ಬಿಡಿದೆ ಅನ್ನೋದು ರೀತಿ ಆ ತರ ಪೋರ್ಟ್ರೇಟ್ ಮಾಡ್ತಿದ್ದಾರೆ. ನೀನು ಹಿಂದೂ ದೇವಸ್ಥಾನನ ಅವಮಾನ ಮಾಡ್ಬಿಟ್ಟೆ, ಈ ಹಿಂದೂ ಹುಡುಗಿ ಬಗ್ಗೆ ನಿನ್ಗೆ ಆಗ್ಬೇಕು, ನಿಮ್ ಸಮಾಜದ ನೀನ್ ನೋಡ್ಕೋ ಗುರು. ಹಿಂದೂ ಮುಸ್ಲಿಂ ಅನ್ನೋದು ಬಿಡು, ಈಗ ನ್ಯಾಯದ ಬಗ್ಗೆ ಮಾತಾಡೋಣ. ಹಿಂದೂ ಹುಡುಗಿ ಆಗಿದ್ರೇನು ಮುಸ್ಲಿಂ ಹುಡುಗಿ ಆಗಿದ್ರೇನು ಅನ್ಯಾಯ ಆಗಿದೆ ತಾನೆ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತದೆ ಧರ್ಮ. ಅಂಡ್ ಅದನ್ನೇ ನಾನು ಪಾಲಿಸ್ತಾ ಬಂದಿರೋದು. ಅಂಡ್ ಏನದು ಟ್ರೋಲ್ ಪೇಜಸ್ ಅಲ್ಲೆಲ್ಲ ನೀವು ಹಾಕೊಂಡಿದ್ದೀರಲ್ಲ, ಇವ್ನು ಹಿಂದೂ ವಿರೋಧಿ, ಇವ್ನು ಹಿಂದೂ ವಿರೋಧಿ, ಮುಸ್ಲಿಂ ಬರೀ ಹಿಂದೂ ಅಗೇನ್ಸ್ಟೇ ಮಾಡ್ತಿರ್ತಾನೆ ವಿಡಿಯೋಸ್ ಅದಿದೆ ಅಂತ. ಅವ್ರಿಗೆಲ್ಲ ಒಂದೇ ಮಾತು ಹೇಳ್ತೀನಿ, Sameer M D ಅಂತ ನನ್ನ ಹಿಂದೂ ಇನ್ನೊಂದು ಚಾನಲ್ ಇದೆ, around two seventy K subscribers ಇದಾರೆ ಅಲ್ಲಿ. ಅಲ್ಲಿ not so normal ಅಂತ ಹೇಳ್ಬಿಟ್ಟು ನಾನು ಒಂದು ಸೀರೀಸ್ ಸ್ಟಾರ್ಟ್ ಮಾಡಿದ್ದೆ. ಅದರಲ್ಲಿ ಫಸ್ಟ್ ವಿಡಿಯೋ ನಾನು ಹೋಗಿ ಮಾಡಿದ್ದೆ ತುಮಕೂರಲ್ಲಿರುವಂತಹ ಸಿದ್ದೇಶ್ವರ ಸ್ವಾಮಿ ಬೆಟ್ಟದ ಬಲ್ಲಿ. ಅಲ್ಲಿ ಹೋಗಿ ಸಿದ್ದೇಶ್ವರ ಸ್ವಾಮಿ ಮುಂದೆ ಕೈ ಜೋಡಿಸಿದ್ದು ಈ ಒಂದು ಮುಸ್ಲಿಂ ಹುಡುಗನೇ. ಅದಾದ್ಮೇಲೆ ತುಮಕೂರಲ್ಲಿರುವಂತಹ ಸಿದ್ದರ ಬೆಟ್ಟಕ್ಕೆ ಹೋಗಿ ಅಲ್ಲಿರುವಂತಹ ಸಿದ್ದೇಶ್ವರ ಸ್ವಾಮಿ ಮುಂದೆನು ಕೈ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿದ್ದು ಈ ನಿಮ್ಮ ಮುಸ್ಲಿಂ ಹುಡುಗನೇ. ಅಶ್ವತ್ಥಾಮ ಬಗ್ಗೆ, ಮಹಾಭಾರತದ ಕತೆಗಳ ಬಗ್ಗೆ ವಿಡಿಯೋ ಮಾಡಿದ್ದು ಈ ಒಂದು ಮುಸ್ಲಿಂ ಹುಡುಗನೇ. ಬಾರ್ಬರಿಕು ಅಶ್ವತ್ಥಾಮದಲ್ಲಿದ್ದಂತಹ ಇನ್ಫೇಮಸ್ ಕ್ಯಾರೆಕ್ಟರ್ ಅವ್ರ ಬಗ್ಗೆನೂ ನಮ್ ಕನ್ನಡಿಗರಿಗೆ ತಿಳಿಸ್ಕೊಟ್ಟಿದ್ದು ಈ ಒಂದು ಮುಸ್ಲಿಂ ಹುಡುಗನೇ. ಸೊ ಇಲ್ಲಿ ಜಾತಿ ಧರ್ಮ ಅನ್ನೋದು ಬೇಡ ಆಯ್ತಾ? ನಾವ್ ಅಯ್ಯೋ ಸರ್, ಎಲ್ಲ ಅಲ್ಲಿ ವಿಡಿಯೋ ನೋಡಿ ಸರ್, ನಾನು ಪ್ರತಿ ಇಂಥ ಡೀಟೇಲ್ ಬಿಟ್ಟಿಲ್ಲ ಅಂತೇನಿಲ್ಲ ಸರ್, ಎಲ್ಲದನ್ನೂ ಹೇಳಿದೆ.
ಅಶ್ವತ್ಥಾಮ ಬಗ್ಗೆ ಓದಿದ್ರ? ಭಾರಿ. ಅಶ್ವತ್ಥಾಮ ಎದ್ರಲ್ಲಿ ಬರ್ತದೆ ಅದು?
ಮಹಾಭಾರತದಲ್ಲಿ ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ಪರವಾಗಿ ಹೋರಾಡಿದವರು, ದ್ರೋಣಾಚಾರ್ಯರ ಮಗ.
ಮಹಾಭಾರತ. ಹ್ಮ್.
ಸೊ ನೋಡಿ, ನಾನು ಹಿಂದೂ ವಿರೋಧಿ ಅಂತೂ ಖಂಡಿತ ಅಲ್ಲ. ಹಿಂದೂ ವಿರೋಧಿ ಆಗಿದ್ರೆ ಒಂದು ಹಿಂದೂ ಹುಡುಗಿ ಜೊತೆ ಆಗಿರುವಂತಹ ಅನ್ಯಾಯದ ಬಗ್ಗೆ ನಾನ್ ಯಾಕೆ ಗುರು ಧ್ವನಿ ಎತ್ತುತ್ತೇನೆ? ನ್ಯಾಯದ ಬಗ್ಗೆ ಮಾತಾಡೋಣ ಅಷ್ಟೇ, ಅದೇ ನಮ್ ಧರ್ಮ. ಅಂಡ್ ಕೇಸ್ ಡೀಟೇಲ್ಸ್ ಎಲ್ಲ ಈಗ ಗಿರೀಶ್ ಸರ್ ನಿಮ್ಗೆ ಹೇಳ್ತಾರೆ, ನನ್ನ ಮೇಲೆ ಏನ್ ಕೇಸ್ ಆಗಿದೆ ಅದ್ರ ಬಗ್ಗೆ ಏನು ಅಂತ ಗಿರೀಶ್ ಸರ್ ನಿಮ್ಗೆ ಅಪ್ಡೇಟ್ ಕೊಡ್ತಾರೆ. ಬಟ್ ಅದಕ್ಕೂ ಮುಂಚೆ I really want to thank you team Tippurotti. ಯಾಕಂತಂದ್ರೆ ನಾನು ಅಟ್ ಒನ್ ಪಾಯಿಂಟ್ ನಾನು ಕಂಪ್ಲೀಟ್ ಬ್ರೇಕ್ ಆಗ್ಬಿಟ್ಟಿದ್ದೆ. ಲೈಕ್ ಏನ್ ಗುರು ನನ್ ತಪ್ಪು ಮಾಡ್ಬಿಟ್ನಾ, ನನ್ ನಿಜ ಕಣ್ಣೀರ್ ಬರೋದೊಂದು ಬಾಕಿ ಇತ್ತು. ಅಂತ ಟೈಮಲ್ಲಿ ತಿಮ್ ತಿಮ್ರೋಟಿ ಆಗಿರ್ಲಿ ಅಥವಾ ಸೌಜನ್ಯ ಪರ ಹೋರಾಟಗಾರರು, ಸೌಜನ್ಯ ಶಕ್ತಿ, ಇವರೆಲ್ಲರೂ ನನಗೆ ಸಪೋರ್ಟ್ ಕೊಟ್ಟು ಇವಾಗ ತುಂಬಾ ಧೈರ್ಯ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಧ್ವನಿ ಎತ್ತಲಿಕ್ಕೆ ನಂಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಸೊ ಇವರೆಲ್ರಿಗೂ ನಾನು ಚಿರಋಣಿ ಆಗಿರ್ತೇನೆ. And yeah sir.